ನಮಸ್ಕಾರ, ಸಹಕಾರಿ ಟಿವಿ ಮೊದಲು ಮಾನವನಾಗು. ಆತ್ಮೀಯ ಸಹಕಾರಿ ಬಂಧುಗಳೇ, ನಮ್ಮ ಸಹಕಾರಿ ಟಿವಿ ವತಿಯಿಂದ ಕರ್ನಾಟಕದಾದ್ಯಂತ ಇರುವಂತಹ ಎಲ್ಲ ರೀತಿಯ ಸಹಕಾರ ಸಂಘಗಳು, ಹಾಲು ಉತ್ಪಾದಕರ ಸಂಘ, ಕ್ರೆಡಿಟ್ ಕೋಆಪರೇಟಿವ್ ಸೊಸೈಟಿ, ಈ ರೀತಿಯಾಗಿ ಪ್ರತಿಯೊಬ್ಬರ ಬಗ್ಗೆಯೂ ಸಹ ನಾವೊಂದು ಅತ್ಯುತ್ತಮವಾದಂತಹ ಕಾರ್ಯಕ್ರಮ ನಮ್ಮ ಸಹಕಾರ ಸಂಘ ನಮ್ಮ ಹೆಮ್ಮೆ ಅನ್ನುವಂತಹ ಕಾರ್ಯಕ್ರಮವನ್ನು ಪ್ರಸಾರ ಮಾಡ್ತಾನೆ ಬರ್ತಾ ಇದ್ದೀವಿ. ಈಗ ನಾನು ಶಿರಾ ಭಾಗದಲ್ಲಿದ್ದೇನೆ. ಶಿರಾ ಭಾಗದಲ್ಲಿ ತುಂಬಾ ವಹಿವಾಟು ಇರುವಂತಹ ಪತ್ತಿನ ಸಹಕಾರ ಸಂಘಗಳು ಬಹಳಷ್ಟಿವೆ. ಅದರಲ್ಲಿ ತುಂಬಾ ಹೆಸರು ಮಾಡಿರುವಂತಹ, ತುಂಬಾ ಏನು ದಕ್ಷವಾಗಿ ಆಡಳಿತ ಕೊಡ್ತಾ ಇರುವಂತಹ ಶ್ರೀ ರಂಗನಾಥ ಪತ್ತಿನ ಸಹಕಾರ ಸಂಘದ ಬಗ್ಗೆ ಬಹಳಷ್ಟು ವಿಷಯವನ್ನ ತಿಳ್ಕೊಳ್ಳೋಣ ಬನ್ನಿ. ಶ್ರೀ ರಂಗನಾಥ ಪತ್ತಿನ ಸಹಕಾರ ಸಂಘ ಹೇಗಿದೆ ನೋಡ್ಕೊಂಡ್ ಬರೋಣ.
ನನ್ನ ಹೆಸರು ಆರ್ ನಾಗರಾಜ್ ಅಂತ. ನಾನು ಆ್ಯಕ್ಚುಲಿ ಮಾಜಿ ಮಂಡಲ್ ಪ್ರಧಾನರು. ಈ ಒಂದು ಕೋಆಪ್ರೇಟಿವ್ ನನಗೆ ಹೊಸದು. ಈ ಕೋಆಪ್ರೇಟಿವ್ ಆಯ್ಕೆ ಮಾಡಬೇಕಾದ್ರೆ ಹಿಂದೆ ಶ್ರೀ ಕೆ ಮಲ್ಲಣ್ಣ ಏನು ಎಕ್ಸ್ ಎಂ ಪಿ ಅವರಿದ್ದರು, ಅವರು ಸುಮಾರು ಹನ್ನೊಂದು ಐದು ಸಾವಿರದ ಒಂಬೈನೂರ ತೊಂಬತ್ತ್ಮೂರರಲ್ಲಿ ಈ ಒಂದು ಸಂಘವನ್ನು ಸ್ಥಾಪನೆ ಮಾಡಿದರು. ಅವರು ಕೊನೆಯ ದಿನಗಳಲ್ಲಿ ಏನಾಯಿತು, ನನ್ನ ಕೈಲಿ ಆಗಲ್ಲ ನಾಗರಾಜು, ನೀನು ಇದು ಮುಂದುವರ್ಸ್ಕೊಂಡು ಹೋಗು ಅಂತೇಳಿ ನನ್ನ ಹೆಗಲಿಗೆ ಅದನ್ನು ಕಟ್ಟಿದರು. ನಾನು ಸಾವಿರದ ಒಂಬೈನೂರ ತೊಂಬತ್ತೈದು ತೊಂಬತ್ತಾರರಲ್ಲಿ ನಾನು ಈ ಒಂದು ಅಧ್ಯಕ್ಷರಾಗಿ ಈ ಒಂದು ಸಂಘಕ್ಕೆ ಬಂದೆ. ಬಂದ ನಂತರ ಅವತ್ತಿನ ಪರಿಸ್ಥಿತಿ ನೋಡಿದ್ರೆ ಹಣಕಾಸಿನ ಪರಿಸ್ಥಿತಿ ಭಾಳ ತುಂಬ ಕೆಟ್ಟದಿತ್ತು. ಯಾಕೆಂದರೆ ಸಾಲ ಕೊಡೋದಕ್ಕೆ ನನಗೆ ಸುಮಾರು ಈ ಬ್ಯಾಂಕ್ ಬ್ಯಾಲೆನ್ಸ್ ಕೂಡ ಇರಲಿಲ್ಲ. ಯಾವತ್ತು ಕ ಕೇವಲ ಈ ನಮ್ಮ ಸ್ಟಾಫ್ಗೆ ಎರಡು ಸಾವಿರ ರೂಪಾಯಿ ಒಬ್ಬೊಬ್ಬರಿಗೆ ಕೊಡ್ತಾಯಿದ್ವಿ. ಅದನ್ನು ಕೂಡ ಕೂಡ ಇಲ್ಲಿ ಈ ಸಂಘದಲ್ಲಿ ಹಣ ಇರಲಿಲ್ಲ. ಅಂಥ ಪರಿಸ್ಥಿತಿಯಲ್ಲಿ ನನ್ನ ತಂದು ಕೂಡಿಸಿದರು. ಮುಂದಿನ ದಿನಗಳಲ್ಲಿ ನಾನು ಅತಿ ಅತಿ ಹೆಚ್ಚಿನ ಷೇರ್ದಾರನ್ನ ಪರಿಚಯ ಮಾಡ್ಕೊಂಡು ನಾವು ಒಳ್ಳೆಯ ಸರ್ವಿಸ್ ಕೊಡ್ತೀವಿ ಬನ್ನಿ ಅನ್ನೋ ಒಂದು ರೀತಿಯಲ್ಲಿ ಕರೆದು ಒಳ್ಳೆಯ ಶೇರನ್ನು ಕಲೆಕ್ಟ್ ಮಾಡಿದ್ವಿ. ಮಾಡಿದಾದ್ಮೇಲೆ ಸ್ಟಾರ್ಟಿಂಗ್ನಲ್ಲಿ ಸಾಲ ಅದೇ ಈಗ ಷೇರ್ದಾರರು ನಮಗೂ ಏನು ಅನುಕೂಲ ಇದೆ ಅಂತ ಕೇಳ್ತಾರೆ ಫಸ್ಟು. ಈಗ ನಾನು ಶೇರ್ ಹಾಕಿದ್ರೆ ನಿಮ್ಮ ಬ್ಯಾಂಕ್ನಲ್ಲಿ ಏನು ಅನುಕೂಲ ಇದೆ, ಅದಕ್ಕೆ ನಾವೇನು ಮಾಡಿದ್ವಿ, ಗೋಲ್ಡ್ ಲೋನ್ ಸ್ಟಾರ್ಟ್ ಮಾಡಿದ್ವಿ. ಫಸ್ಟ್ ಪ್ರಪ್ರಥಮವಾಗಿ ಒಂದು ಒಡವೆ ಸಾಲನ ಕೊಡೋದಕ್ಕೆ ಪ್ರಾರಂಭ ಮಾಡಿ ಅದು ಒಳ್ಳೆ ಬಿಸ್ನೆಸ್ ಆಯ್ತು ನಮಗೆ. ಅದಾದಮೇಲೆ ಹಿಂದೇನು ಮಾಡಿದರು ಅಂದರೆ ಈ ಜ ಜಂಟಿ ಸಾಲ ಅಂತ ಕೊಡ್ತಿದ್ರು, ಇಪ್ಪತ್ತು ಸಾವಿರದವರೆಗೂ ಜಂಟಿ ಸಾಲ ಅಂತ. ಆ ಸಾಲಗಳನ್ನ ವಸೂಲು ಮಾಡೋದಕ್ಕೆ ಭಾಳ ತುಂಬ ಕಷ್ಟ ಆಯ್ತು ನಮಗೆ. ಯಾಕೆಂದರೆ ಯಾವುದೇ ಒಂದು ಆಧಾರ ಇಲ್ಲದೇ ಕೊಟ್ಟಿದ್ರು ಅದನ್ನ. ಅದು ನಿಜವಾಗ್ಲೂ ಹೇಳೋದು ನಮ್ಮ ಸಂಘದಲ್ಲೆಲ್ಲ, ಇಡೀ ರಾಜ್ಯದಲ್ಲೇ ನಾನು ಕೇಳ್ತೀನಿ, ಯಾವುದೇ ಕಾರಣಕ್ಕೂ ಈ ಜಂಟಿ ಸಾಲ ಕೊಡಬಾರ್ದು ಅನ್ನೋ ಒಂದು ದೃಷ್ಟಿನ ನಾನು ಈ ಈ ಸಂದರ್ಭದಲ್ಲಿ ಹೇಳೋಕ್ಕೂ ಇಷ್ಟ ಇಷ್ಟಪಡ್ತೀನಿ. ಯಾವುದೇ ಕಾರಣಕ್ಕೂ ಆಧಾರ ಸಾಲ ಕೊಡಿ, ಆಮೇಲೆ ಒಡವೆ ಸಾಲ ಕೊಡಿ, ತುಂಬ ಒಳ್ಳೆಯ ಸಾಲಗಳವು. ಅದೇ ಥರ ರೀತಿನ ನಾವು ಅಳವಡಿಸ್ಕೊಂಡು ನಾವು ಈ ದಿನ ಇವತ್ತೇನಾಗಿದೆ ಅಂದರೆ ಈ ನಮ್ಮ ಸಹಕಾರ ಸಂಘ ಎರಡು ಸಾವಿರದ ಇವತ್ತೇನಿದೆ ಪ್ರೆಸೆಂಟು ನಾವು ಐವತ್ತ ಮೂರು ಲಕ್ಷದ ಎಂಬತ್ತ ಅಲ್ಲ ಐವತ್ತೆಂಟು ಸಾವಿರದ ಐನೂರ ಎಪ್ಪತ್ತೊಂದು ರೂಪಾಯಿನೂ ಇವತ್ತು ಲಾಭ ಗಳಿಸಿದ್ವಿ. ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದಕ್ಕೆ ಅಷ್ಟು ಲಾಭ ಬಂದಿದೆ. ಅದು ನಿಮಗೆ ನಿಜವಾಗಲೂ ನಮಗೆ ಹೆಮ್ಮೆ. ಇದನ್ನು ಈ ಒಂದು ಲಾಭ ಬರೋದಕ್ಕೆ ಕಾರಣಕರ್ತರಾದಂಥ ನಮ್ಮ ಉಪಾಧ್ಯಕ್ಷರಿರ್ಬೋದು, ಈ ನಮ್ಮ ಏನಿದೆ ಸಂಘದ ಎಲ್ಲ ನಿರ್ದೇಶಕರು ಕೂಡ ನನಗೆ ತುಂಬ ಕೈ ಜೋಡಿಸಿ ಸಹಾಯ ಮಾಡಿದ್ದಾರೆ. ಅದಕ್ಕೆ ಇವತ್ತು ನಿಜವಾಗಲೂ ಅವ್ರಿಗೂ ನಾನು ತುಂಬ ಚಿರಋಣಿ. ಅದೆಲ್ಲಕ್ಕಿಂತ ಮುಖ್ಯವಾಗಿ ನಮ್ಮ ಷೇರುದಾರರು ಇದ್ದಾರೆ, ಅವರು ನಿಜವಾಗಲೂ ಪ್ರತಿ ವರ್ಷ ಏನು ವಾರ್ಷಿಕ ಸಭೆ ಕರಿತೀವಿ, ಅವು ಅದೇ ಅನೇಕ ಸಲಹೆಗಳು ಕೊಡ್ತಾರೆ. ನಾನು ಇದರಲ್ಲಿ ಹೆಚ್ಚು ತಿಳಿದಿಲ್ಲದೆ ಇದ್ದರೂ ಕೂಡ ಅದು ಹೆಚ್ಚಿನ ಅವರು ಸಲಹೆ ಕೊಟ್ಟರು. ಆ ಸಲಹೆಯಂತೆಯೇ ಕೆಲವು ಇದನ್ನು ಅಳವಡಿಸ್ಕೊಂಡಿದ್ದು ನಾವು ಕೂಡ. ಈಗೇನಾಗಿದೆ ಅಂದರೆ, ಮೊನ್ನೆ ರೀಸೆಂಟಲ್ಲಿ ನಮ್ಮ ಎಲ್ I C ಅವರು ಒಂದು ಯೋಜನೆಯನ್ನು ಕೊಟ್ಟರು. ಏನು ಅಂದರೆ, ಒಬ್ಬ ಷೇರುದಾರರಿಗೆ ನಾವು ಸಂಘದಿಂದ ಅವ್ರಿಗೆ ಏನು ಬರುತ್ತೆ ಡಿವಿಡೆಂಟು, ಆ ಡಿವಿಡೆಂಟ್ ಡಿವಿಡೆಂಟ್ನಲ್ಲಿ ಅದನ್ನು ನಾವು ಇನ್ಸೂರೆನ್ಸ್ ಕಟ್ಟೋದು. ಈಗ ಒಬ್ಬ ಮನುಷ್ಯ ಏನಾದರೂ ಅವನ ಜೀವ ವಿಧಿಯಲ್ಲಿ ಡೆತ್ ಆದರೆ ಅವನಿಗೆ ಎರಡು ಲಕ್ಷ ರೂಪಾಯಿ ದುಡ್ಡು ಬರುತ್ತೆ. ಅದು ಸುಮಾರು ಆರುನೂರ ಐವತ್ತು ಜನ ಇವತ್ತು ಫಲಾನುಭವಿಗಳು ಹೊಂದಿದ್ದಾರೆ. ಎರಡು ಸಾವಿರ ಎರಡು ಸಾವಿರದ ಎರಡು ಸಾವಿರದ ಮುನ್ನೂರ ಐವತ್ತು ಷೇರುದಾರರಲ್ಲಿ ಆರುನೂರ ಐವತ್ತು ಜನ ಇವತ್ತು ಎಲ್ I ಸಿಗೆ ಕವರ್ ಆಗಿದ್ದಾರೆ. ಇದು ತುಂಬ ಹೆಮ್ಮೆಯ ವಿಚಾರ. ಮತ್ತು ಇವತ್ತಿನ ಒಟ್ಟು ಸಾಲ ನಾವು ಏಳು ಕೋಟಿ ಎಂಬತ್ನಾಲ್ಕು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ಎಂಟುನೂರ ಮೂವತ್ತೊಂಬತ್ತು ರೂಪಾಯಿ ಸಾಲವನ್ನು ಕೊಟ್ಟಿದ್ವಿ. ನಮ್ಮ ಬಂಡವಾಳ ಎಂಟು ಕೋಟಿ ಎಂಬತ್ತ್ಮೂರು ಲಕ್ಷದ ನಲವತ್ತೈದು ಸಾವಿರದ ಐನೂರ ಎಪ್ಪತ್ತೆಂಟು ರೂಪಾಯಿ ಇವತ್ತು ಬಂಡವಾಳ ಇದೆ, ನಮ್ಮ ಸ್ವಂತ ಬಂಡವಾಳ. ನಾವು ಯಾವುದೇ ಒಂದು ಬ್ಯಾಂಕಿನಿಂದಾಗಲಿ ಇನ್ನೊಂದು ಸೊಸೆ ಇದರಿಂದ ಸಾಲ ತಗೊಂಡಿಲ್ಲ, ನಮ್ಮ ಸ್ವಂತ ಬಂಡವಾಳ ಅಷ್ಟಿದೆ. ಇವಾಗ ಡಿವಿಡೆಂಟು ಹದಿನೈದು ಪರ್ಸೆಂಟ್ ನಾವು ಡಿವಿಡೆಂಟ್ ಕೊಡ್ತೀವಿ ಇದರಲ್ಲಿ ಪ್ರತಿ ಫಲಾನುಭವಿಗಳಿಗೂ. ನಮ್ಮ ತಾಲೂಕಿನ ಶಾಸಕರು ಮತ್ತು ದೆಹಲಿ ವಿಶೇಷ ಪ್ರತಿನಿಧಿಗಳು ಆದಂಥ ಟಿ ಬಿ ಜಯಚಂದ್ರ ಅವರು ಕೂಡ ಈ ಒಂದು ಸಂಘಕ್ಕೆ ಅನೇಕ ರೀತಿಯಲ್ಲಿ ಸಹಾಯ ಮಾಡಿದ್ದಾರೆ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನಮ್ಮ ಕೆ ಎನ್ ರಾಜಣ್ಣ ಸಾಹೇಬರು ಯಾವಾಗಲೇ ಹೋಗಲಿ, ನಮ್ಮ ಡಿ ಸಿ ಸಿ ಬ್ಯಾಂಕ್ ಇಲ್ಲಿ ಇನ್ನೊಂದು ಕಡೆ ಹೋಗಲಿ, ಅವರು ಸಹಕಾರ ಸಂಘದಲ್ಲಿ ಅತಿ ಹೆಚ್ಚು ನಮಗೆ ಸಹಾಯ ಮಾಡಿದ್ದಾರೆ. ಅವ್ರನ್ನ ಇವತ್ತು ಈ ಸಂದರ್ಭದಲ್ಲಿ ನೆನೆಸ್ಬೇಕಾದ್ದು ನಮ್ಮ ಧರ್ಮ ಅಂತ ಹೇಳ್ತಾ, ಈಗೇನು ಈಗ ನೀವು ಈಗ ನಿಮ್ಮ ಸಹಕಾರಿ ರಾಜ್ಯ ಸಹಕಾರಿ ಬಸವೇಶ್ವರ ಸುದ್ದಿ ಮಾಧ್ಯಮ ಸಹಕಾರ ಮಂಡಲದಿಂದ ನೀವು ಬಂದಿದ್ದೀರ, ನಿಮಗೆ ಹೃದಯಪೂರ್ವಕವಾದ ಅದೇ ಅಭಿನಂದನೆಗಳನ್ನು ಈ ಸಂದರ್ಭದಲ್ಲಿ ಸಲ್ಲಿಸೋದಕ್ಕೆ ಇಷ್ಟಪಡ್ತೇನೆ.
ನಾನು ವಿ ನಾಗರಾಜಯ್ಯ ಅಂತ, ತಾವರೆಕೆರೆ ಅನ್ನೋದು ತ ನೇಟಿವು. ಇಲ್ಲಿ ರಂಗನಾಥ ಪತ್ತಿನ ಸಹಕಾರ ಸಂಘದಲ್ಲಿ ಕಳೆದ ವರ್ಷದ ನಿರ್ದೇಶಕನಾಗಿ ನಿರ್ದೇಶಕನಾಗಿ ಕೆಲಸ ಕೆಲಸ ಮಾಡ್ತಾಯಿದ್ದೀವಿ. ನನಗೆ ಇಲ್ಲಿ ನಾನು ಈ ಹಿಂದೆ ಸುಮಾರು ಸಹಕಾರಿ ಸಂಘಗಳಲ್ಲಿ ಕೆಲಸ ಮಾಡ್ಕೊಂಡು ಬಂದೆ. ತಾವರೆಕೆರೆ ವಿ ಎಸ್ ಎಸ್ ಎನ್ನಲ್ಲಿ ಸಹಿತ ನಾನು ಅಧ್ಯಕ್ಷನಾಗಿ ಕೆಲಸ ಮಾಡಿದೆ. ಅಲ್ಲಿ ನಮ್ಮ ಕೆ ಎನ್ ರಾಜಣ್ಣ ಅವರು ಭಾಳ ಹೆಚ್ಚಿನ ರೀತಿಯಲ್ಲಿ ಸಹಕಾರ ಕೊಟ್ಟು ಸುಮಾರು ಮೂರ್ನಾಲ್ಕು ಕೋಟಿವರೆಗೂ ಸಹಕಾರ ಸಂಘದಲ್ಲಿ ವಿತೌಟ್ ಜೀರೋ ಇಂಟ್ರೆಸ್ಟ್ ಆಗಿ ನಮಗೆ ಸಹಾಯ ಧನ ಧನ ಸಹಾಯ ಮಾಡಿದರು. ಅಲ್ಲಿಂದ ಈಗ ನೆಕ್ಸ್ಟ್ ನಾನು ಶಿರಾ ತಾಲೂಕು ರಂಗನಾಥ ಪತ್ತಿನ ಸಹಕಾರ ಸಂಘಕ್ಕೆ ಕಳೆದ ವರ್ಷ ನಾನು ಆಯ್ಕೆಯಾದೆ. ಆಯ್ಕೆಯಾಗಿ ಇಲ್ಲಿನ ಒಂದು ವ್ಯವಹಾರ ಭಾಳ ಚೆನ್ನಾಗಿ ನಡ್ಕೊಂಡು ಬರ್ತಾ ಇದೆ. ಹಿಂದಿಂದಲೂ ಸಹ ಇವರು ಭಾಳ ಸಾರ್ವಜನಿಕರಿಗೆ, ಷೇರುದಾರರಿಗೆ ಒಳ್ಳೆಯ ರೀತಿಯಲ್ಲಿ ಸಹಕರಿಸಿಕೊಂಡು ಒಂದು ಒಡವೆ ಸಾಲ ಇರ್ಬೋದು, ಮತ್ತು ವೆಹಿಕಲ್ ಸಾಲ ಇರ್ಬೋದು, ಬಿಲ್ಡಿಂಗ್ ಸಾಲ ಇರ್ಬೋದು, ಇವೆಲ್ಲ ಕೊಟ್ಕೊಂಡು ಭಾಳ ಉತ್ತೇಜನ ಕೊಟ್ಕೊಂಡು ಇಡೀ ತಾಲೂಕಿನಲ್ಲೇ ಒಳ್ಳೆಯ ಹೆಸರನ್ನ ಗಳಿಸ್ಕೊಂಡು ಬಂದಿದೆ ನಮ್ಮ ರಂಗನಾಥ ಪತ್ತಿನ ಸಹಕಾರ ಸಂಘ. ಎಲ್ಲರ ತಾಲೂಕಿನ ಎಲ್ಲರ ಮೆಚ್ಚುಗೆನೂ ಪಡೆದಿದೆ ಇದು. ಹಿಂದೆ ನಮ್ಮ ನಾಗರಾಜ್ ಅವರು ಅಧ್ಯಕ್ಷರು ಇದ್ರಲ್ಲ, ಅವರು ಎಲ್ಲ ವರ್ಗದವ್ರಿಗೂ, ಎಲ್ಲ ಕ್ಯಾಟಗರಿ, ಹರಿಜನ, ಗಿರಿಜನ ಮತ್ತು ಕೂಲಿ ಕಾರ್ಮಿಕರಾಗಲಿ, ಯಾರಿಗೇ ಆಗಲಿ, ಯಾರ ಒಂದು ಇನ್ಫ್ಲೂಯೆನ್ಸ್ ಇಲ್ದೇ ಅವರು ಸ್ವಂತಕ್ಕೆ ಬಂಡವಾಳ ಇಟ್ಕೊಂಡು ಧನ ಸಹಾಯ ಮಾಡ್ಕೊಂಡು ಬಂದಿದ್ದಾರೆ. ಎಲ್ಲರ ಮೆಚ್ಚುಗೆ ಪಡೆದಿದ್ದಾರೆ. ಷೇರುದಾರರು ಅಷ್ಟೇನ, ರಂಗನಾಥ ಪತ್ತಿನ ಸಹಕಾರ ಬ್ಯಾಂಕ್ ಅಂತಂದರೆ ಏನೋ ಒಂದು ದೊಡ್ಡ ಕಮರ್ಷಿಯಲ್ ಬ್ಯಾಂಕ್ ಅಂತ ತಿಳ್ಕೊಂಡು ವ್ಯವಹಾರ ಮಾಡ್ಕೊಂಡು ಬರ್ತಿದ್ದಾರೆ. ಇದರಲ್ಲಿ ಯಾವ ಒಂದು ವ್ಯತ್ಯಾಸಗಳು ಮತ್ತೊಂದು ಏನು ವಗೇರೆ ಏನೂ ಇಲ್ಲ. ಎಲ್ಲರಿಗೋಸ್ಕರ ದುಡಿತಾ ಇದೆ ರಂಗನಾಥ ಬ್ಯಾಂಕು. ಇಡೀ ತಾಲೂಕಿನಾಗೆ ಹಾಗೆ ಇಡೀ ಜಿಲ್ಲೆನಲ್ಲೇ ಒಳ್ಳೆಯ ಹೆಸರನ್ನು ಗಳಿಸಿದೆ ಅನ್ನೋದಕ್ಕೆ ನಾವು ಸಂತೋಷ ಪಡ್ತಾ ಇದ್ದೀವಿ. ಇದು ಸಾಲನೂ ಅಷ್ಟೇ, ಕೊಡೋದು ಅಷ್ಟೇನಾ, ಮತ್ತು ರಿಕವರಿ ಅಷ್ಟೇ ಭಾಳ ಚೆನ್ನಾಗಿ ನಡೀತಿದೆ. ವಾಲಂಟ್ರಿಯಾಗಿ ಜನಗಳು ಬಂದು ಲೋನನ್ನು ಕಟ್ತಾರೆ, ಮತ್ತು ವಾಪಸ್ ತಗೊಂಡೋಗ್ತಿರ್ತಾರೆ. ಇದು ನಮ್ಮ ಸಹಕಾರಿ ರಂಗನಾಥ ಬ್ಯಾಂಕಿನ ಒಂದು ವೈವಿಧ್ಯಮಯ ಚಟುವಟಿಕೆಗಳು. ಇದಕ್ಕೆ ನಾವು ಸಂತೋಷ ಪಡ್ತಾ ಇದ್ವಿ. ಇವತ್ತಿನ ದಿವಸ ತಾವು ಟಿ ವಿ ಚಾನಲಲ್ಲಿ ಬಂದು ನಮಗೆ ಈ ಥರ ವಿಚಾರ ವಿನಿಮಯ ಹಂಚ್ಕೊಂಡಿದ್ದಕ್ಕೆ ನಾವು ತುಂಬ ಸಂತೋಷ. ಇದರಲ್ಲಿ ಇನ್ನೂ ಒಳ್ಳೆ ರೀತಿಯಲ್ಲಿ ನಮ್ಮ ನಾಗರಾಜ್ ಅವ್ರ ಉದ್ದೇಶ ಭಾಳ ಇದೆ. ಇದರಲ್ಲಿ ಇನ್ನೂ ನ್ಯಾಷನಲೈಸ್ ಬ್ಯಾಂಕ್ ಮಾಡ್ದಂಗೆ ಮಾಡಬೇಕು ಅಂತ ಒಂದು ಹೆಮ್ಮೆ ಇದೆ. ಇವರು ಅದೇ ರೀತಿಯಾಗಿ ಬೆಳೆಸ್ಕೊಂಡು ಎಲ್ಲ ನಿರ್ದೇಶಕರ ಒಂದು ಸಹಕಾರ ಇದರಿಂದ ಚೆನ್ನಾಗಿ ನಡೆಸ್ಕೊಂಡು ಬರ್ತಿದ್ದಾರೆ. ಡೈರೆಕ್ಟರ್ಗಳು ಸಹ ಎಲ್ಲರೂ ಚೆನ್ನಾಗಿ ಸಹಕಾರ ಕೊಡ್ತಿದ್ದಾರೆ. ಕೊಡ್ಸ ಸಾಲ ಕೊಡ್ಸೋದಾಗಲಿ ಕಟ್ಸೋದಾಗಲಿ ಭಾಳ ಚೆನ್ನಾಗಿ ಸಹಕಾರ ಕೊಟ್ಕೊಂಡು ಇದು ಒಳ್ಳೆ ಬ್ಯಾಂಕನ್ನಾಗಿ ನಡೆಸ್ತಾ ಇದಕ್ಕೆ ನಾನು ಹೇಳೋದಕ್ಕೆ ಇದನ್ನು ಇಷ್ಟಪಡ್ತಾ ಇದ್ದೇನೆ. ಈ ಒಂದು ವಿಚಾರ ನಿಜವಲ್ಲೂ ತಾವೆಲ್ಲ ಬಂದು ಇಲ್ಲಿ ವಿಚಾರ ವಿನಿಮಯ ಮಾಡಿದ್ದು ನಮಗೂ ಸಂತೋಷ ಆಯಿತು. ಮುಂದೆ ಇಂಥ ಉತ್ತೇಜನ ತಾವು ಸಹ ಕೊಟ್ಟು ಪತ್ರಿಕೆಯಲ್ಲಿ, ಟಿ ವಿ ಚಾನಲ್ ಚಾನಲ್ಗಳ ಮೂಲಕ ನೀವು ಪ್ರಸಾರ ಮಾಡಿ ಇನ್ನೂ ಒಳ್ಳೆ ಉತ್ತೇಜನ ಆಗುತ್ತೆ ಅಂತ ನಾನು ಭಾವಿಸ್ತಾ ನನ್ನ ಎರಡು ಇದನ್ನು ಮುಗಿಸ್ತಾ ಇದ್ದೀನಿ.
ನಮಸ್ಕಾರ, ನನ್ನ ಹೆಸರು ವನಜಾಕ್ಷಿ ಅಂತ. ಈ ಬ್ಯಾಂಕಿನ ಸಹಕಾರಿ ಡೈರೆಕ್ಟ್ರಾಗಿ ಈ ಮೊನ್ನೆ ಈ ವರ್ಷದಿಂದ ಆಯ್ಕೆಯಾಗಿದ್ದೀನಿ. ಸಾಮಾನ್ಯ ವರ್ಗದಲ್ಲಿ ಗೆದ್ದಿದ್ದೀನಿ. ನಾನು ತುಂಬ ತೊಂದರೆಯಲ್ಲಿದ್ದೆ. ನನ್ನ ನಾನು ಎಲೆಕ್ಷನ್ ಇನ್ನು ನಿಲ್ಲಲ್ಲ ಅಂತ ಹೇಳಿದೆ. ನಮ್ಮ ಅಣ್ಣವರು ನೀನು ನಿಲ್ಲಮ್ಮ, ನಾವು ಗೆಲ್ಲಿಸ್ಕೊಂತೀವಿ ಅಂತೇಳಿ ನನಗೆ ಆಶ್ವಾಸನೆ ಕೊಟ್ಟು ಗೆಲ್ಲಿಸ್ಕೊಂಡ್ರು. ಈ ಸಾರಿ ನಾನು ಡೈರೆಕ್ಟ್ರಾಗಿದ್ದೀನಿ.
ನನ್ನ ಜೀವಂತವಾಗಿರುವವರೆಗೂ ಇದನ್ನು ನಾನು ಮರೆಯಲ್ಲ. ಅದರಲ್ಲಿ ನಮ್ಮ ಅಣ್ಣಾರಂತೂ ನನಗೆ ತುಂಬ ಸಹಾಯ ಮಾಡವ್ರೆ. ಈ ಬ್ಯಾಂಕಲ್ಲಿ ನಾನು ಡೈರೆಕ್ಟರ್ ಆಗಿರೋದಕ್ಕೆ ನಾನು ಹೆಮ್ಮೆ ಪಡ್ತೀನಿ. ನನಗೆ ತುಂಬ ಸಹಾಯ ಮಾಡಿದ್ದಾರೆ. ನಾವು ತುಂಬ ಸಹ ಪ್ರಾಬ್ಲಮ್ಮಲ್ಲಿದ್ವಿ. ನಮ್ಮ ಅಣ್ಣಾರು ನನಗೆಲ್ಲ ಸಹಕಾರ ಕೊಟ್ಟು ನನ್ನ ಇಲ್ಲಿ ಒಂದು ವ್ಯಕ್ತಿಯಾಗಿ ನಿಲ್ಲಿಸಿದ್ದಾರೆ. ನಾನು ಸಾಮಾನ್ಯ ಹೋಟ್ಲ್ ಮಾಡ್ಕೊಂಡಿದ್ದೆ ಮೇಡಮ್, ನನಗೆ ಈ ಅನುಭವನೇ ಇಲ್ಲ. ಅಂಥದ್ರಲ್ಲಿ ನನ್ನ ಆಯ್ಕೆ ಮಾಡಿ ಗೆಲ್ಲಿಸ್ಕೊಂಡು ನನಗೆ ಒಳ್ಳೆ ಜೀವನ ಕೊಟ್ಟಿದ್ದಾರೆ. ನಾನು ಸಾಯೋವರೆಗೂ ಅವ್ರಿಗೆ ಋಣಿಯಾಗಿರ್ತೀನಿ. ನಾವು ಮೂವರು ಮಹಿಳಾ ನಿರ್ದೇಶಕರಿರೋದು. ಅವ್ರು ಬಂದಿಲ್ಲ ಕಾರಣಾಂತರಗಳಿಂದ. ಒಬ್ಬರು ಚಂದ್ರಕಲಾ ಅಂತ, ಒಬ್ಬರು ಕಲ್ಪನಾ ಅಂತ. ಅವರು ಅಷ್ಟೇ, ಅವರು ಈ ಹೊಸದಲ್ಲಿ ಆಯ್ಕೆ ಆಗಿರೋದು. ನಮ್ಮ ಬ್ಯಾಂಕಿಂದ ಈ ಸುತ್ತಮುತ್ತ ಹಳ್ಳಿ ಜನಗಳಿಗಂತೂ ನಮ್ಮ ಅಧ್ಯಕ್ಷರು ಅಂದರೆ ಭಾಳ ಇಷ್ಟ. ಯಾರದೇ ಒಂದು ಕಷ್ಟ ಸುಖ ಅಂದ್ರೂ ಸ್ಪಂದಿಸ್ತಾರೆ, ಸಹಕಾರ ಸಹಾಯ ಮಾಡ್ತಾರೆ. ಒಳ್ಳೆ ವ್ಯಕ್ತಿ ಅಂತ ಗುರುತಿಸ್ಕೊಂಡಿದ್ದಾರೆ ಇಲ್ಲಿ. ಅವ್ರು next M L A candidate ಆಗಿ ನಿಂತ್ಕೊಳ್ಳೋವಷ್ಟು ಕೆಪಾಸಿಟಿ ಅವರಲ್ಲಿದೆ, ಅಷ್ಟು ಜನ ಇದೆ ಅವ್ರ ಹಿಂದೆ. ಅದನ್ನ ಹೇಳಕ್ಕೆ ನಾನು ಹೆಮ್ಮೆ ಪಡ್ತೀನಿ. ಅವ್ರು ನಿಂತ್ಕೊಂಡು ಗೆಲ್ಲಿ ಅಂತಲೂ ಹಾರೈಸ್ತೀನಿ, ದೇವರಲ್ಲಿ ಬೇಡ್ಕೊತೀನಿ. ಆಮೇಲೆ ಇಲ್ಲಿರೋ ಸ್ಟಾಫು ಅಷ್ಟೇ ಚೆನ್ನಾಗಿ ಎಲ್ಲರಿಗೂ ಸ್ಪಂದಿಸ್ತಾರೆ, ಚೆನ್ನಾಗಿ ಎಲ್ಲ ಇದು ಮಾಡ್ತಾರೆ. ಇಷ್ಟು ಹೇಳಕ್ಕೆ ಇಷ್ಟಪಡ್ತೀನಿ ಮೇಡಮ್.
ಆರು ಜನ ಸ್ಟಾಫ್ ಇದೆ.
ಆರು ಜನ ಸ್ಟಾಫ್ ಇದ್ದಾರೆ ಮೇಡಮ್.
ನಮ್ದೊಂದು ಬ್ರಾಂಚ್ ಇದೆ ನೋಡಿ ಪಕ್ಕದಲ್ಲಿ, ಮಾಡಬೇಕು ಅಂತ.
ಮತ್ತೆ ಇನ್ನೂ ಎರಡು ಬ್ರಾಂಚ್ ಮಾಡಬೇಕು ಅಂತ ಅಂದ್ಕೊಂಡಿದ್ದೀವಿ. ಇದು ಬೆಂಚ ಗೇಟಲ್ಲಿ ಅಲ್ಲೊಂದು, ಆಮೇಲೆ ಇನ್ನೊಂದು ದೊಡ್ಡ ಅಲ್ಮರ ಒಂದಿದೆ, ಇನ್ನೊಂದು ಒಟ್ಟಿಗೆ ಇನ್ನೂ ಎರಡು ಬ್ರಾಂಚು ಮಾಡಬೇಕು ಅಂತ ನಾವು ಡಿಸೈಡ್ ಮಾಡ್ಕೊಂಡಿದ್ದೀವಿ.
ದೊಡ್ಡಲ್ಬರ ಇದೆ ಆಲ್ರೆಡಿ.
ಮಾಡ್ತೀವಿ, ಜನಗಳ್ಗೆ ಅನುಕೂಲ ಆಗಂಗೆ ಮಾಡಿಕೊಡ್ತೀವಿ ಮೇಡಮ್.
ನಮ್ಮ ಹೆಸರು ಗೋಪಾಲಪ್ಪ ಅಂತ, ಹಳೆ ಬಿಜ್ಜನಬೆಳ್ಳ, ನಮ್ದು ಇದೇ ತಾಲೂಕು. ನಾವು ಇಲ್ಲಿ ವ್ಯವಹಾರ ಮಾಡ್ತೀವಿ. ವ್ಯವಹಾರ ಅಂತಂದರೆ ಗೋಲ್ಡ್ ಇಡೋ ಅಂಥದ್ದು, ತಗೊಳ್ಳೋ ಅಂಥದ್ದು, ಇಂಥದ್ದೆಲ್ಲ ಮಾಡ್ಕೊಂಡು ಹೋಗ್ತೀವಿ. ಮತ್ತು ಇಲ್ಲಿ ಯಾಕೆ ಇಲ್ಲೇ ಇಡಬೇಕು ಅಂತಂದರೆ, ಇಲ್ಲಿ ಬೇಕ ಬೇದ ಬೇಜನ್ ಅಂಗಡಿಗಳು ಇದ್ದಾವೆ, ಇಲ್ಲ ಅಂತ ಏನಿಲ್ಲ. ನಾವು ಅಲ್ಲಿ ಯಾಕೆ ಇಡ್ತಿಲ್ಲ ಅಂದರೆ, ಅವರೆಲ್ಲ ಹೊರಗಡೆಯಿಂದ ಬಂದು ಕಂಪ್ನಿಗಳು ಇಟ್ಕೊಂಡಿದ್ದಾರೆ. ಮುತ್ತೂಟ್ ಫೈನಾನ್ಸರು, ಮಣಿಪಾಲ್, ಅದೇನೋ ಬೇರೆ ಬೇರೆ ಎಲ್ಲ ಇಟ್ಕೊಂಡಿದ್ದಾರೆ. ಅವ್ರಿಗೆಲ್ಲ ಇಡೋದಕ್ಕೆ ನಮಗೆ ಸ್ವಲ್ಪ ಭಯ. ಆಮೇಲೆ ಸ್ವಲ್ಪ ಇಂಟ್ರೆಸ್ಟನ್ನು ಜಾಸ್ತಿ ಇರುತ್ತೆ ಅಲ್ಲೆಲ್ಲ. ಆಮೇಲೆ ನಮಗೆ ಗೊತ್ತಿರೋರು ಯಾರೂ ಇಲ್ಲ ಅಲ್ಲಿ. ಅವರೆಲ್ಲ ಹೊರಗಡೆ ತಂದಿರ್ತಾರೆ, ಹಾಕೊಂಡಿರ್ತಾರೆ, ಕೆಲಸ ಮಾಡ್ಕೊಂತಾರೆ, ಹೋಗ್ತಾರೆ. ಈ ಬ್ರಾಂಚಲ್ಲಿ ಏನಂದರೆ ನಮಗೆ ಡೈರೆಕ್ಟ್ರಿಂದ ಹಿಡಿದು ಅಧ್ಯಕ್ಷರಿಂದ ಅವರು ಎಲ್ಲರೂ ನಮಗೆ ಗೊತ್ತಿರೋರೇ ಇರ್ತಾರೆ. ಟೋಟಲ್ ಆಗಿ ನಮ್ಮ ತಾಲೂಕಿನವರೇ ಇದ್ದಾರೆ. ನಾಗರಾಜಪ್ಪರು ಇರ್ಬೋದು, ತಿಮ್ಮಣ್ಣವ್ರು ಇರ್ಬೋದು, ಇನ್ನು ಬೇರೆ ಬೇರೆ ಡೈರೆಕ್ಟರ್ಗಳು ಏನಿದ್ದಾರೆ ಅವರೆಲ್ಲರೂ ನಮಗೆ ಗೊತ್ತಿರೋರೇ ಇರೋದಾರೆ. ಮತ್ತು ಇಲ್ಲಿ ವರ್ಕರ್ ಇದ್ದಾರಲ್ಲ, ಇವರೆಲ್ಲ ಇದೇ ತಾಲೂಕಿನವರು, ಇಲ್ಲ ಅಕ್ಕಪಕ್ಕ ಹಳ್ಳಿಯವರು. ಇಲ್ಲಿ ಏನಾರು ಒಂಚೂರು ವ್ಯತ್ಯಾಸ ಆಯ್ತು ಅಂದ್ರೆ ಹುಡುಕೊಂಡು ಅವ್ರ ಮನೆ ಹತ್ರ ಹೋಗ್ಬೋದು ನಾವು. ಹಂಗಾಗಿ ನಾವು ಇಲ್ಲಿಗೆ ಬರ್ತಾ ಇದೀವಿ, ವ್ಯವಹಾರ ಮಾಡ್ಕೊಂಡು ಹೋಗ್ತೀವಿ. ಸುಮಾರೊಂದು ನನಗೆ ಒಂದು ಇಪ್ಪತ್ತು ವರ್ಷದಿಂದ ನಾನು ಇಲ್ಲಿ ವ್ಯವಹಾರ ಮಾಡಿದ್ದೀನಿ. ನಮಗೆ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ಇದೆ. ಆಮೇಲೆ ನಾವು ಗೋಲ್ಡ್ ಇಟ್ಟರೆ ಭಯ ಇರಲ್ಲ. ಆಮೇಲೆ ನಮ್ಮನ್ನು ಕಾಯಿಸಲ್ಲ ಬಂದಂಥ ಸಂದರ್ಭದಲ್ಲಿ. ಒಂದು ಹತ್ತು ಹದಿನೈದು ನಿಮಿಷ ವೆಯ್ಟ್ ಮಾಡಿ ಸರ್ ಅಂತ ಹೇಳ್ತಾರೆ. ಏನಾರು ಅವ್ರ ಕೆಲಸ ಇದ್ದರೆ ಬೇಗ ಕೆಲಸ ಮಾಡಿಕೊಡ್ತಾರೆ. ಆಮೇಲೆ ಎಲ್ಲ ರೆಡಿ ಆದಮೇಲೆ ಕ್ಯಾಶ್ ಇಲ್ಲ ಅಂತ ಏನು ಹೇಳೋದಿಲ್ಲ, ಬೇಗ ನಮ್ಗೆ ಅಡ್ಜಸ್ಟ್ ಮಾಡಿ ಕಳಿಸ್ಕೊಡ್ತಾರೆ. ಇದೆಲ್ಲ ಚೆನ್ನಾಗಿ ವ್ಯವಸ್ಥಿತವಾಗಿ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ. ಹಾಗಾಗಿ ನಮಗೆ ತುಂಬ ಇಷ್ಟ ಇದೆ, ಇಲ್ಲಿ ಬರ್ತಾ ಇದೀವಿ. ಏನು ಎಸ್ ಎಲ್ ಸಿನಲ್ಲಿ, ಪಿ ಯು ಸಿನಲ್ಲಿ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡ್ರಂಥ ಮಕ್ಳು ಏನಿದ್ದಾರೆ ಅವ್ರಿಗೆಲ್ಲ ಕರೆದ್ಬಿಟ್ಟು ಸನ್ಮಾನ ಮಾಡಿದ್ದಾರೆ. ಸನ್ಮಾನ ಮಾಡಿ ಗೌರವಧನ ಅಂತ ಅಂದ್ಬಿಟ್ಟು ಅವ್ರು ಏನು ಕೊಡ್ಬೇಕು ಅದು ಕೊಟ್ಟು ವ್ಯವಸ್ಥಿತವಾಗಿ ಎಜುಕೇಷನ್ ಮಾಡೋ ಮಕ್ಕಳಿಗೆ ಉತ್ತೇಜನ ಕೊಡ್ತಿದ್ದಾರೆ. ನಮ್ಗೆ ಇಲ್ಲೊಂದು ಬ್ಯಾಂಕಲ್ಲಿ ನಮಗೆ ಗೌರವ ಕೊಡ್ತಾರೆ ಅಲ್ಲಿ ಹೋದ್ರೆ ಅನ್ನೋ ಒಂದು ಭಾವನೆ ನಮ್ಮ ಕಸ್ಟಮರಲ್ಲೂ ಬರುತ್ತೆ. ಅದು ನಮ್ಮ ಕಸ್ಟಮರ್ ಇರೋದ್ರಿಂದ ನಮ್ಮ ಮಕ್ಕಳಿಗೆ ತಾನೇ, ಯಾರೋ ಒಬ್ರು ನಮ್ಮ ಮಕ್ಕಳೇ ಹೈಯೆಸ್ಟ್ ಮಾರ್ಕ್ಸ್ ತೊಗೊಂಡಿರ್ತಾರೆ, ನಮ್ಮ ಮಗ ಆಗಿರ್ಬೋದು, ಬೇರೆಯವ್ರ ಮಗ ಆಗಿರ್ಬೋದು, ನಮ್ಮ ಮಕ್ಕಳೇ ಅವನು. ಹಂಗಾಗಿ ಇವರು ಗೌರವ ಕೊಡೋದ್ರಿಂದ ನಮಗೆಲ್ಲ ಒಂದು ಕಡೆ ನಮ್ಮ ಬ್ಯಾಂಕ್ ಇದೆಯಪ್ಪ, ಗುರ್ತಿಸ್ತಾರೆ ನಮ್ಮನ್ನು ಅನ್ನೋ ಭಾವನೆ ನಮ್ಮಲ್ಲಿದೆ. ಹಂಗಾಗಿ ನಾವು ಇಲ್ಲಿ ಹೆಚ್ಚಿನದಾಗಿ ಇಷ್ಟಪಡ್ತೀವಿ ಬ್ಯಾಂಕನ್ನ. ಆಮೇಲೆ ಡೈರೆಕ್ಟರ್ಗಳು ತುಂಬ ಹತ್ರವಾದ ಒಳ್ಳೆ ಜನ ಇದ್ದಾರೆ.
ರಂಗನಾಥ ಪತ್ತಿನ ಸಹಕಾರ ಬ್ಯಾಂಕಿನ ಉಪಾಧ್ಯಕ್ಷನಾಗಿದ್ದೀನಿ. ನನ್ನ ಹೆಸರು ರಮೇಶ್ ಅಂತ. ನಾನು ಇದು ಎರಡನೇ ಬಾರಿ ಇಲ್ಲಿ ಕೆಲಸ ಮಾಡ್ತಾ ಇದ್ದೀನಿ, ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ಇವತ್ತು ಹಿಂದಿನ ನಿರ್ದೇಶಕರಾಗಲಿ ಅಧ್ಯಕ್ಷರುಗಳಾಗಲಿ, ಹಿಂದಿನ ಅಧ್ಯಕ್ಷರುಗಳು ಮಾತ್ರ ನಮಗೆ ಸಹಕಾರ ಮಾಡಿದರು ಎಲ್ಲರಿಗೂ. ಏಕೆಂದರೆ ಈ ಸಹಕಾರ ಬ್ಯಾಂಕು ಆಲೇ ಮೂವತ್ತೈದು ನಲವತ್ತು ವರ್ಷದ ಹಿಂದಿನಿಂದ ನಡ್ಕೊಂಬಂತ ಬ್ಯಾಂಕ್ ಇದು. ಈ ಬ್ಯಾಂಕಿನಲ್ಲಿ ಒಳ್ಳೆ ಅನುಕೂಲ ಇದೆ, ಎಲ್ಲ ಸಾರ್ವಜನಿಕರಿಗೆ ಒಳ್ಳೆ ಹೆಲ್ಪ್ ಮಾಡಿದ್ದೀವಿ. ಹಾಗೂ ನಮ್ಮ ಬ್ಯಾಂಕಿಂದ ನಮ್ಮ ಏನು ಸದಸ್ಯರಿದ್ದಾರೆ, ಬ್ಯಾಂಕಿನ ಸದಸ್ಯರಿಗೆ ಅವರ ಮಕ್ಕಳಿಗೆ ನಾವು ಸ್ಪ ಪ್ರತಿಭಾ ಪುರಸ್ಕಾರನ ವರ್ಷಕ್ಕೊಂದ್ಸಲ ಇಟ್ಕೊಂಡಿದ್ದೀವಿ. ಪ್ರ ಎಲ್ಲರಿಗೂ ನಮ್ಮ ಮಕ್ಕಳಿಗೆ ಯಾರೇ ಒಳ್ಳೆ ರ್ಯಾಂಕು ಸ್ಟೂಡೆಂಟ್ಸ್ಗಳು ಯಾರೇ ಬರಲಿ, ಅರವತ್ತು ಪರ್ಸೆಂಟ್ ಮೇಲ್ಪಟ್ಟವ್ರಿಗೆಲ್ಲರಿಗೂ ಕೊಟ್ಟಿದ್ದೀವಿ. ಅದಲ್ಲದೆ ನಮ್ಮ ಬ್ಯಾಂಕಲ್ಲಿ ಒಳ್ಳೆ ಲಾಭ ಇದೆ, ಜನಗಳು ಒಳ್ಳೆ ಅಭಿಪ್ರಾಯ ಇದೆ. ನಮಗೆ ಸದಸ್ಯರುಗಳಿಗೆಲ್ಲ ಭಾಳ ಉತ್ತಮವಾಗಿ ನಮಗೆ ಕೆಲಸ ಮಾಡೋದಕ್ಕೆ ನಮಗೆ ಏನು ಶೇರ್ ಹೋಲ್ಡರ್ಸ್ಗಳಿದ್ದಾರೆ, ಸದಸ್ಯರುಗಳೆಲ್ಲ ನಮಗೆ ಭಾರಿ ಸಹಾಯ ಮಾಡ್ತಿದ್ದಾರೆ. ಏಕೆಂದರೆ ಈ ಬ್ಯಾಂಕು ನಡೆಯೋದು ನಮ್ಮ ಅಧ್ಯಕ್ಷರಾದಂತಹ ನಾಗಣ್ಣವರು ಮತ್ತು ಎಲ್ಲ ನಿರ್ದೇಶಕರಾಗಿ ಭಾಳ ಸಹಕಾರ ಕೊಡ್ತಾ ಇದ್ದಾರೆ. ನಮ್ಮ ಬ್ಯಾಂಕಲ್ಲಿ ಯಾವುದೇ ಆದ ಒಂದು ಅಡಚಣೆ ಇಲ್ಲ, ತೊಂದರೆ ಇಲ್ಲ, ಎಲ್ಲ ಲಾಭದಲ್ಲೇ ಇದೆ. ನಾವು ಇನ್ನೂ ಈ ಬ್ಯಾಂಕ್ನ ಒಂದು ಶಾಖೆ ಮಾಡಿದ್ದೀವಿ, ಅಂದರೆ ಕಳ್ಳಂಬೆಳ್ಳದ ಹತ್ರ ಒಂದು ಶಾಖೆ ಮಾಡಿದ್ದೀವಿ. ಈಗ ದೊಡ್ಡಲ್ಮರ ದೊಡ್ಡಲ್ಮರದಲ್ಲಿ ಮಾಡಿದ್ದೀವಿ. ಅದಲ್ಲದೆ ಇನ್ನೂ ಒಂದು ಬ್ರ್ಯಾಂಚ್ ಮಾಡೋಣ ಅಂತ ಇದ್ದೀವಿ. ಆ ಬ್ರ್ಯಾಂಚು ಮಾಡೋಣ ಅಂತ ಮಾಡ್ತಾ ಇದ್ದೀವಿ. ನಾವು ಅಧ್ಯಕ್ಷರ ಗಮನಕ್ಕೆ ತಂದಿದ್ದೀವಿ. ಇನ್ನೂ ಬ್ಯಾಂಕು ಉತ್ತಮವಾಗಿ ಬೆಳಿಬೇಕು ಅಂತೇಳಿ ನಮ್ಮ ಅಭಿಪ್ರಾಯ. ಸಾರ್ವಜನಿಕರಿಗೆ ಇವಾಗಲೇ ಏನಾದರೂ ಇನ್ಸೂರೆನ್ಸ್ ಮಾಡಿಸಿದ್ದೀವಿ, ಎರಡು ಲಕ್ಷ ರೂಪಾಯಿ ಮೃತಪಟ್ಟರೆ, ಅಂದರೆ ಆಕ್ಸಿಡೆಂಟ್ ಆಗಿ ಮತ್ತು ಏನಾನ ಆದರೆ ಅವ್ರಿಗೆ ಎರಡು ಸ ಎರಡು ಲಕ್ಷ ರೂಪಾಯಿ ಅನುಕೂಲ ಆಗಂಗೆ ವ್ಯವಸ್ಥೆ ಇದೆ ನಮ್ಮ ಬ್ಯಾಂಕಲ್ಲಿ. ಆಮೇಲೆ ಮತ್ತೆ ಒಂದು ಯಶಸ್ವಿನಿಯೂ ಮಾಡ್ತಾಯಿದ್ದೀವಿ. ಯಶಸ್ವಿನಿ ಏನಾನ ತೊಂದರೆ ಆದರೆ ಐದು ಲಕ್ಷ ರೂಪಾಯಿ ತಗೊಂಡು ಯಶಸ್ ಎರಡು ಲಕ್ಷ ರೂಪಾಯಿ ಎರಡು ಲಕ್ಷ ರೂಪಾಯಿ ತನಕ ಯಶಸ್ವಿನಿನೂ ಇದೆ. ಭಾಳ ಅನುಕೂಲ ಇದೆ ನಮ್ಮ ಬ್ಯಾಂಕಲ್ಲಿ. ಹಾಗಾಗಿ ನಮ್ಮ ಬ್ಯಾಂಕು ಉತ್ತಮವಾಗಿ ನಡೀತಾ ಇದೆ ಅಂತೇಳಿ ನಾನು ಉಪಾಧ್ಯಕ್ಷನಾಗಿ ಎರಡು ಮಾತನ್ನ ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಂಥ ನಮ್ಮ ಸದಸ್ಯರಿಗೆಲ್ಲರಿಗೂ, ನಮ್ಮ ಅಧ್ಯಕ್ಷರಿಗೂ ವಂದನೆಗಳು. ನಮ್ಮ ಟಿ ವಿ ಮಾಧ್ಯಮದ ಸಹಕಾರ ಟಿ ವಿ ಮಾಧ್ಯಮದವರಿಗೆ ಕೃತಜ್ಞತೆ ಸಲ್ಲಿಸ್ತಾ ಇದ್ದೀವಿ.
ಶ್ರೀ ರಂಗನಾಥ ಪತ್ತಿನ ಸಹಕಾರ ಸಂಘದ ಸದಸ್ಯನಾದ ನಾನು ಜಯರಾಮದ ಹೆಚ್ಚು ನಾಲ್ಕು ಬಾರಿಗೆ ಆಯ್ಕೆಯಾಗಿದ್ದೀನಿ. ಆದರೆ ಸಹಕಾರ ಸಂಘದಲ್ಲಿ ಭಾಳ ಕೋಪ್ರೇಟ್ ಕೊಡ್ತಾರೆ ಎಲ್ಲ ವಿಷಯದಾಗೂ. ಇಲ್ಲಿ ಏನಾಗೈತೆ, ಲೋನ್ಗಳಾಗಲಿ ಯಾರನ್ನ ಅಕಸ್ಮಾತು ಯಾವುದೇ ಕಾರಣಕ್ಕೂ ಬಂದವ್ರಿಗೆ ಇಲ್ಲ ಅಂದಿಲ್ಲ ನಾವು. ಅಂದರೆ ಕಾನೂನುಬದ್ಧವಾಗಿದ್ದಾಗ, ಲೀಗಲ್ ಆಗಿದ್ದಾಗ ಕೊಟ್ಟಿದ್ದೀವಿ ನಾವು. ಆ ಥರ ಸಾಲ ಇರ್ಬೋದು, ವೆಹಿಕಲ್ ಲೋನ್ ಇರ್ಬೋದು, ಮತ್ತು ಇದು ಜಂಟಿ ಸಾಲ ಮಾತ್ರ ನಿಲ್ಲಿಸಿದ್ವಿ. ಯಾಕೆಂದರೆ ರಿಕವರಿ ಆಗಿಲ್ಲ ಇದುವರೆಗೂ ಜಂಟಿ ಸಾಲ ಆಗಿರೋದ್ರಿಂದ ಅದೊಂದು ನಿಲ್ಲಿಸಿ ಇನ್ನು ಪ್ರತಿಯೊಂದಕ್ಕೂ ಸಹಕಾರ ಕೊಡ್ತಾ ಇದ್ವಿ. ಜನರಲ್ ಬಾಡಿಯಲ್ಲಿ ಪ್ರತಿ ಜನರಲ್ ಬಾಡಿಯಲ್ಲೂ ನಾವು ಒಳ್ಳೆ ಉತ್ತಮವಾದ ಸಹ ಮೆಂಬರ್ದಾರು ಬರ್ತಾರೆ, ಶೇರ್ ಶೇರ್ದಾರು ಬಂದು ಸಹಕಾರ ಕೊಟ್ಟು ನಮಗೆ ಒಳ್ಳೆ ಉತ್ತಮವಾಗಿ ನಡೆಸ್ಕೊಂಡು ಹೋಗ್ರಿ ಬ್ಯಾಂಕ್ ಅಂತ ಹೇಳಿ ಅಡ್ವೈಸ್ ಮಾಡ್ತಾರೆ. ಆದರೆ ಬ್ಯಾಂಕಿನ ಒಂದು ಒಂದು ಕೊರತೆ ಅಂದರೆ ಬ್ಯಾಂಕ್ ಸ್ವಂತ ಪ್ರಾಪರ್ಟಿ ಇಲ್ಲ. ಅದೊಂದು ಇವತ್ತು ಇವತ್ತಿಗೂ ಬಾ ಬಾಡಿಗೆಗಿದ್ದೀವಿ ನಾವು. ಸ್ವಂತ ಮಾಡಬೇಕು ಅನ್ನೋ ಉದ್ದೇಶ ಎಲ್ಲರಿಗೂ ಇದೆ. ಅದನ್ನು ನಾವೆಲ್ಲ ಸಹಕಾರದ ಕೊಟ್ಟು ಸ್ವಂತ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅದನ್ನು ಶೇರ್ದಾರರು ಪಾಪ ಭಾಳ ವರ್ಷಗಳಿಂದ ಹೇಳ್ತಲೇ ಬರ್ತಾ ಇದ್ದಾರೆ. ನಾವು ಅವ್ರಿಗೆ ಹೇಳ್ದು ಸ್ಪಂದಿಸ್ತಾ ಇದ್ದೀವಿ. ಐದಾರು ವರ್ಷದಿಂದನೂ ನಾವು ಹೇಳಿದಾಗ ಹ್ಞೂ ಮಾಡ್ತೀವಿ ಮಾಡ್ತೀವಿ ಅಂತ. ಈ ಸರಿ ಖಂಡಿತ ಮಾಡ್ತೀವಿ. ಈ ಒಂದು ಜನರಲ್ ಬಾಡಿ ಮುಂಚೆಗೇನೆ ನಾವು ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತೀವಿ. ಅಷ್ಟು ಹೇಳಿ ನಾನು ಮುಗಿಸ್ತೀನಿ.
ಶ್ರೀ ರಂಗನಾಥ ಸಹಕಾರ ಸಂಘದಲ್ಲಿ ನಾನು ಇಪ್ಪತ್ತೆಂಟು ವರ್ಷಗಳಿಂದ ಪಿಗ್ಮಿ ಕಲೆಕ್ಟ್ ಮಾಡ್ತಾ ಇದ್ದೀನಿ. ಇಲ್ಲಿ ಪಿಗ್ಮಿ ಕಲೆಕ್ಟ್ ಮಾಡ್ತಾ ಇರೋದ್ರಿಂದ ಜನಗಳನ್ನ ಸಂಪರ್ಕ ಚೆನ್ನಾಗಿ ಇಟ್ಕೊಂಡಿದ್ದೀನಿ. ಹೋದೇಟ್ಗೆ ನಾನು ಹೋದೇಟ್ಗೆನೆ ಎಷ್ಟೇ ಅಂಗಡಿಯವರು ಎಷ್ಟೇ ಕೆಲಸ ಇದ್ದರೂ ನಾನು ಹೋದೇಟ್ಗೆ ಕಲೆಕ್ಷನ್ನು ಬೇಗ ಕಟ್ತಾರೆ. ಇಡೀ ಸಿರಾ ನಗರಕ್ಕೆ ನಾನು ಹೈಯೆಸ್ಟ್ ಕಲೆಕ್ಷನ್ ಮಾಡ್ತಾ ಇದ್ದೀನಿ. ಆ ದುಡ್ಡು ತಂದು ನಮ್ಮ ಸಂಘಕ್ಕೆ ಕೊಡ್ತಾ ಇದ್ದೀನಿ. ನಮಗೂ ಎರಡೂವರೆ ರೂಪಾಯಿ ಕಮಿಷನ್ ಕೊಡ್ತಾರೆ, ಇನ್ನು ಫಿಫ್ಟಿ ಐವತ್ತು ಪೈಸೆ ಸಂಘಕ್ಕೆ ಉಳಿತಾಯ ಮಾಡ್ಕೊತಾರೆ, ಯಾಕೆಂದರೆ ಸರ್ವಿಸ್ ಚಾರ್ಜ್ ಅಂತ. ಹಂಗಾಗಿ ಇಲ್ಲಿ ಕೋಪ್ರೇಟಿವ್ ಬ್ಯಾಂಕಲ್ಲಿ ಏನಪ್ಪ ಅಂದ್ರೆ ನಮ್ಮ ಬ್ಯಾಂಕಿಗೆ ಬರೋ ಗ್ರಾಹಕರು ಏನಿದ್ದಾರೆ ಅವರು ಬಂದರೆ ಬೇಗ ಕೆಲಸ ಮಾಡಿ ನಮ್ಮ ಸ್ಟಾಫಿಗೆ ಬೇಗ ಕಳಿಸ್ತಾರೆ. ಎಲ್ಲ ನ್ಯಾಷನಲ್ ಬ್ಯಾಂಕುಗಳಲ್ಲಿ ಹೋದರೆ ದಿನಗಟ್ಟಲೆ ಕಾಯಬೇಕು. ಅದು ನಮ್ಮ ಸಹಕಾರ ಸಂಘದಲ್ಲಿ ಈ ನಮ್ಮ ಬ್ಯಾಂಕಲ್ಲಿ ಸ ರಂಗನಾಥ ಸೊಸೈಟಿನಲ್ಲಿ ಬೇಗ ಕೆಲಸ ಆಗ್ತೈತೆ, ಜನ ಖುಷಿಯಾಗಿ ಹೋಗ್ತಾರೆ. ಆಮೇಲೆ ಕಸ್ಟಮರು ಹಂಗೆ ಬರ್ತಾರೆ, ಏ ಇಲ್ಲಿ ಬೇಗ ಕೆಲಸ ಮಾಡ್ಕೊಡ್ತಾರಪ್ಪ ರಂಗನಾಥ ಸೊಸೈಟಿಯಲ್ಲಿ ಅಂತ ಜನ ಬರ್ತಾರೆ. ನಮಗೂ ವ್ಯವಹಾರ ಚೆನ್ನಾಗಾಗುತ್ತೆ. ಗೋಲ್ಡ್ ಲೋನ್ ಅಂತೂ ಬೇಗನೆ ಮಾಡಿಕೊಡ್ತಾರೆ. ಇಲ್ಲ ಇರೋ ಸಿಬ್ಬಂದಿ ವರ್ಗದವರು ಕಸ್ಟಮರ್ನ ಖುಷಿ ಖುಷಿಯಿಂದ ಮಾತಾಡಿಸಿ ಒಳ್ಳೆತನದಲ್ಲಿ ಕಸ್ಟಮರ್ನ ಲೈಕ್ ಮಾಡ್ತಾರೆ. ಕಸ್ಟಮರು ಅದೇ ಥರ ಬಂದು ಸಂಘದಲ್ಲಿ ಒಳ್ಳೆ ಕೋಆಪರೇಟಿವ್ ಸೊಸೈಟಿಯಲ್ಲಿ ಒಳ್ಳೆ ವ್ಯವಹಾರ ಮಾಡ್ತಾರೆ.
ನಮ್ಮ ಹೆಸರು ಚಂದ್ರಕಲಾ. ನಾನು ರಂಗನಾಥ ಪತ್ತಿನ ಸಹಕಾರ ಸಂಘದಲ್ಲಿ ನಿರ್ದೇಶಕರಾಗಿ ಕೆಲಸ ಮಾಡ್ತಾ ಇದ್ದೀನಿ. ನಾವು ಈ ಫಸ್ಟ್ ಸಾರಿ ಈ ಸಾರಿ ರಂಗನಾಥ ಬ್ಯಾಂಕಲ್ಲಿ ನಿರ್ದೇಶಕರಾಗಿ ಆಯ್ಕೆ ಆಗಿದ್ದೀವಿ. ನಮಗೆ ಈ ಬ್ಯಾಂಕಿಂದ ಇನ್ನೂ ಏನು ಅಷ್ಟು ಅನುಭವ ಇಲ್ಲ, ಈಗ ಅನುಭವ ಮಾಡ್ಕೊತ ಇದ್ದೀವಿ. ನಮಗೆ ಒಂದು ನಿರ್ದೇಶಕರಾಗಿರೋದು ಖುಷಿಯಾಗಿದೆ ನಮಗೆ. ಯಾಕೆಂದರೆ ಇಲ್ಲಿಗೆ ಬಂದರೆ ಬ್ಯಾಂಕಿನ ವಿಷಯಗಳು ತುಂಬ ತಿಳ್ಕೊಂಡಿದ್ದೀವಿ. ಯಾವ ಥರ ವ್ಯವಹಾರ ಮಾಡಬೇಕು, ಏನು ಮಾಡಬೇಕು ಅನ್ನೋದೆಲ್ಲ ತಿಳ್ಕೊಂಡಿದ್ದೀವಿ. ಹಂಗಾಗಿ ನಮಗೆ ತುಂಬ ಖುಷಿ ಆಗ್ತಾಯಿದೆ.
ನನ್ನ ಹೆಸರು ನಾಗೇಂದ್ರ ಕುಮಾರ್ ಅಂತೇಳಿ, ನಿರ್ದೇಶಕರು, ರಂಗನಾಥ ಬ್ಯಾಂಕಿನ ನಿರ್ದೇಶಕರು. ಏನಿದೆ ಎಲ್ಲ ಡಿಜಿಟಲ್ ಮಾಧ್ಯಮ, ಡಿಜಿಟಲ್ ಒಂದು ಪ್ರಕ್ರಿಯೆಯನ್ನು ನಾವು ಮಾಡಬೇಕಾಗುತ್ತೆ. ಮತ್ತು ಹೊಸ ಹೊಸ ಬ್ಯಾಂಕಿನ ಸವಲತ್ತುಗಳನ್ನು ಪಡೆಯಲು ಎಲ್ಲರೂ ನಾವು ಪ ಕಾರ್ಯಕಾರಿ ಮಂಡಳಿ ಮತ್ತು ಅಧ್ಯಕ್ಷರು, ಉಪಾಧ್ಯಕ್ಷರು ಸಹಕಾರ ಕೊಡ್ತಾರೆ. ಹಾಗಾಗಿ ನಾವು ನಿರ್ದೇಶಕರುಗಳು ಸಹಕಾರ ಕೊಡ್ತೀವಿ. ನಾವು ಮೊಬೈಲ್ ಮೆಸೇಜ್ ಮತ್ತು ಆನ್ಲೈನ್ ಬ್ಯಾಂಕಿಂಗ್ ವ್ಯವಸ್ಥೆಯನ್ನು ನಮ್ಮ ಬ್ಯಾಂಕಿನಲ್ಲಿ ಮಾಡ್ತೀವಿ.
ಎಲ್ರಿಗೂ ನಮಸ್ಕಾರ. ನನ್ನ ಹೆಸರು ಮಹೇಶ್ ಕುಮಾರ್ ಅಂತೇಳಿ. ರಂಗನಾಥ ಸಹಕಾರಿ ಸಂಘದ ನಿತ್ಯ ನಿಧಿ ಸಂಗ್ರಹ ಪಿಗ್ಮಿ ಸಂಗ್ರಾಹಕರಾಗಿ ಕೆಲಸ ಮಾಡ್ತಿದ್ದೀವಿ. ಸುಮಾರು ಹತ್ತು ವರ್ಷದಿಂದ ಮಾಡ್ತಾ ಬಂದಿದ್ದೀವಿ. ನಮ್ಮ ಸಂಘದಲ್ಲಿ ಎಲ್ಲ ಥರ ಅಧ್ಯಕ್ಷರಾಗಲಿ, ಉಪಾಧ್ಯಕ್ಷರಿಂದ ಹಿಡಿದು ಸ ನಿರ್ದೇಶಕರಿಂದ ಎಲ್ಲ ಎಲ್ಲ ಸಹಕಾರ ಚೆನ್ನಾಗಿದೆ. ಅದೇ ರೀತಿ ಬ್ಯಾಂಕ್ನ ಹಣಕಾಸು ಅದು ವ್ಯವಹಾರ ಎಲ್ಲ ಚೆನ್ನಾಗಿದೆ. ಜಂಟಿ ಸಾಲ, ಆಧಾರ ಸಾಲ, ಗಿರವಿ ಸಾಲ, ವಾಹನ ಸಾಲ ಪ್ರತಿಯೊಂದು ಕೊಡ್ತಾರೆ. ಆಮೇಲೆ ಮೃತರಿಗೆ ಏನಾರ ಡೆತ್ ಸ ಡೆತ್ತಿಂದು ಅವ್ರಿಗೆ ಇನ್ಸೂರೆನ್ಸ್ ಆಗಲಿ ಬರುತ್ತೆ. ಎಲ್ಲ ಥರನೂ ಸಹಕಾರ ಚೆನ್ನಾಗಿದೆ. ಆದರೆ ಈ ಒಂದು ಬಿಲ್ಡಿಂಗ್ ಒಂದು ಈಗ ರೀಸೆಂಟಾಗಿ ಅದನ್ನು ಪ್ಲ್ಯಾನ್ ಮಾಡಿದ್ದಾರೆ. ಇಷ್ಟರಲ್ಲೇ ಅದನ್ನು ಸಕ್ಸಸ್ ಮಾಡ್ತಾರೆ ಅಂತ ಕಾರ್ಯಕಾರಿಣಿ ಮಂಡಳಿಯವರು ಮಾಡ್ಕೊಂಡು ಕೊಡ್ತಾರೆ ಅಂತ ನಾವು ಇದೊಂದು ಖುಷಿಯಿಂದ ವಿಷಯ ಹೇಳ್ತೀವಿ.
ಸರ್, ನಮ್ಮ ಹೆಸರು ತಿಪ್ಪೇಸ್ವಾಮಿ ಅಂತೇಳಿ. ಇಲ್ಲೇ ಪಕ್ಕ ಹತ್ತು ಕಿಲೋಮೀಟ್ರ್ ನಮ್ಮ ಹಳ್ಳಿ. ನಾವು ಸುಮಾರು ಹತ್ತು ವರ್ಷದಿಂದ ಏಷ್ಯಾರು ಏಷ್ಯಾರು ಸದಸ್ಯರಾಗಿದ್ದು ಇದರಲ್ಲಿ ಎಲ್ಲ ರೀತಿ ವ್ಯವಹಾರ ಮಾಡ್ತಾ ಇದ್ದೀವಿ. ಎಸ್ ಬಿ ಅಕೌಂಟು ಇದೆ, ಪಿಗ್ಮಿ ಡೈಲಿ ಪಿಗ್ಮಿನೂ ಕಟ್ಟುತ್ತೆ. ಅಷ್ಟು ಚೆನ್ನಾಗಿ ವ್ಯವಹಾರ ಮಾಡ್ತಾ ಇದ್ದೀವಿ. ಎಲ್ಲದರ ಸ್ಪ ರೀತಿಯಲ್ಲೂ ಸ್ಪಂದನೆ ಮಾಡ್ತಾರೆ ಚೆನ್ನಾಗಿ ಅಧಿಕಾರಿಗಳು.
ನಮ್ಮ ಹೆಸರು ಕುಮಾರ್ ಅಂತ. ನಾವು ಈ ಸಹಕಾರ ಸಂಘದ ಸಿ ಇ ಒ. ನಮ್ಮ ಜವಾಬ್ದಾರಿ ಬಂದು ನಮ್ಮ ಸಂಘಕ್ಕೆ ಬರತಕ್ಕಂಥ ಸದಸ್ಯರಿಗೆ ನಮ್ಮ ಸೇವೆಯನ್ನು ಕಲ್ಪಿಸಿಕೊಡಲು ಬದ್ಧರಾಗಿರುತ್ತೇವೆ ಮತ್ತು ನಮ್ಮ ಎಲ್ಲ ಸಂಘದ ನೌಕರ ವರ್ಗದವರಿಂದ ಎಲ್ಲ ರೀತಿಯ ಸಹಕಾರವನ್ನು ನಮ್ಮ ಸಹಕಾರ ಸಂಘದ ಸದಸ್ಯರಿಗೆ ನೀಡುತ್ತೇವೆ. ಮತ್ತು ನಮ್ಮ ಸಹಕಾರ ಸಂಘವು ಹನ್ ಹನ್ನೆರಡು ಆರು ಎರಡು ಸಾವಿರದ ಹದಿನೈದರಂದು ಶಿರಾ ತಾಲೂಕು ದಡಲ್ಮರದಲ್ಲಿ ಶಾಖೆ ಪ್ರಾರಂಭ ಮಾಡಿ ಅಲ್ಲಿನ ಗ್ರಾಮಾಂತರ ಜನರಿಗೆ ಸಾಲ ಸೌಲಭ್ಯದ ಸೇವೆಯನ್ನು ಕಲ್ಪಿಸಿಕೊಡಲು ಕೊಡುತ್ತೇವೆ. ಆ ಶಾಖೆಯಲ್ಲಿ ಗಿರವಿ ಸಾಲವನ್ನು ಎರಡು ಕೋಟಿವರೆಗೂ ಸಾಲ ನೀಡಿರುತ್ತೇವೆ.
ನಮ್ಮ ಹೆಸರು ಬಂದರು ಚಂದ್ರಮೋಹನ್ ಅಂತೇಳಿ. ನಾವು ಚಿಕನ್ ಸೆಂಟರ್ ನಡ್ಸ್ಕೊತೀವಿ. ಫ್ಯಾನ್ಸಿ ಸ್ಟೋರ್ ಇದೆ.
ನಾವು ಈ ಬ್ಯಾಂಕಲ್ಲಿ ಎರಡು ಸಾವಿರದ ಎಂಟರಿಂದಲೂ ವ್ಯವ ವ್ಯವಹಾರ ಮಾಡ್ಕೊಂಬರ್ತಾ ಇದ್ವಿ. ಭಾಳ ಸುಸೂತ್ರವಾಗಿದೆ. ನಾನು ವೆಹಿಕಲ್ ಲೋನ್ ಮಾಡ್ಕೊಂಡಿದ್ದೀನಿ, ಹೌಸ್ ಲೋನ್ ಮಾಡ್ಕೊಂಡಿದ್ದೀನಿ, ಪರ್ಸ್ನಲ್ ಲೋನ್ ತಗೊಂಡಿದ್ದೀನಿ. ಯಾವುದೇ ತಾಪತ್ರ ಇಲ್ದಂಗೆ ನಡೆಸ್ಕೊಂಡು ಹೋಗ್ತಾ ಇದ್ದಾರೆ, ನೀಟಾಗಿ ಬರ್ತಾ ಇದೆ. ಬಟ್ ಇವರಿಂದ ಯಾವುದೇ ಕಿರಿಕಿರಿ ಅನ್ನೋದು ನಮ್ಗೆ ಆಗ್ತಾ ಇಲ್ಲ. ಇಂಪಾರ್ಟೆಂಟು ವ್ಯವಹಾರನೂ ಹಂಗೆ ನಡೀತಾ ಇದೆ, ಟ್ರಾನ್ಸಾಕ್ಷನು ಹಂಗೆ ಇದೆ. ಸಿಬ್ಬಂದಿ ವರ್ಗದವರು ಭಾಳ ನಮಗೆ ಪ್ರೋತ್ಸಾಹ ಕೊಡ್ತಾರೆ. ಮೇನು ಯಾವುದಕ್ಕೂ ಇಂಥದಕ್ಕೆ ಅಂದರೆ ಈ ಥರ ಈ ಥರ ಅಂತ ಎಲ್ಲ ಹೇಳಿ ನಮಗೆ ವ್ಯವಹಾರಕ್ಕೆ ಭಾಳ ಅನುಕೂಲವಾಗಿ ನಡೆಸ್ಕೊಂಡು ಹೋಗ್ತಾರೆ. ನಾನು ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ.